ಎಫ್ ಎಸ್ ಅಧಿಕಾರಿ ಅಂತ ಶ್ರೀ ಹರ್ಷಭಾನ್ ಅವರು ಕೆಲವು ಮಾತಾಡಬೇಕು, ತಮ್ಮ ಅನುಭವಗಳನ್ನ ಹಂಚ್ಕೋಬೇಕಾಗಿ ವಿನಂತಿ ಸರ್.
ಬೆಳಗಾಗ ನಾನೆದ್ದು ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ ಭೂಮಿ ತಾಯಿನ ನಾನೊಂದು ಗಳಿಗೆ ನೆನದೇನ. ಆ ಭೂಮಿ ತಾಯಿಗೆ ನಮಸ್ಕರಿಸುತ್ತಾ, ಭೂಮಿ ತಾಯಿಯ ಮಡಿಲ ಮಕ್ಕಳಾದಂತಹ ಎಲ್ಲ ಪರಿಸರಾಸಕ್ತರು ಇವತ್ತು ಸಹೃದಯರು ಆಗಮಿಸಿದಿರಿ. ಸೊ ಅದರಲ್ಲಿ ಶ್ರೀಯುತ ಕೃಪಾಕರ ಸೇನಾನಿಯವರೇ, ಶ್ರೀ ಲಿಂಗರಾಜ್ ಸಾಹೇಬ್ರೆ, ನನ್ನ ಆತ್ಮೀಯ ಮಿತ್ರ ಸಹೋದರ, ಅದಕ್ಕೆ ಪ್ರಿಫಿಕ್ಸ್ ಸಫಿಕ್ಸ್ ಎಲ್ಲನೂ ಹೇಳ್ಬೋದು, ಕಷ್ಟ ಸುಖದಲ್ಲಿ ಎಲ್ಲ ಸ ಸಮಯದಲ್ಲಿ ಜೊತೆಗಿರ್ತಕ್ಕಂಥ ಸಿದ್ದು ಮತ್ತು ಅವ್ರ ಶ್ರೀಮತಿ ರಾಜೇಶ್ವರಿ, ಸೂರ್ಯ, ವಿನೋದ್ ಮತ್ತು ಎಲ್ಲ ನನ್ನ ಮಿತ್ರರೇ, ಎಲ್ಲರಿಗೂ ನಮಸ್ಕಾರ. ಇದು ಈ the Pinaki Phantom ನರಂತಕ ಇದ್ದಾನೆ ಒಳಗೆ ಅಂತ ಹೇಳಿ ಸಿದ್ದು ಬಹುಶಃ ಬಹಳ ವರ್ಷಗಳಿಂದ ಒಂದೊಂದು ವರ್ಡು ಭಾಳ ಇಂಪಾರ್ಟೆಂಟಾಗಿ ಲೈಫಲ್ಲಿ ತಗೊಂಡು ಬಂದಿದ್ದಾರೆ. ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷ ಮೀಡಿಯಾದಲ್ಲಿದ್ದರು. ಮೊದಲಿಗೆ ಕಾವ್ಯ ಪರಿಚಯ ಮಾಡ್ತಾ ನಮ್ಮ ಕುಮಾರ್ ರೈತ ಅವರು ಹೇಳಿದ್ರು, ಸಿದ್ದರಾಜು ಸಿದ್ದು ಪಿನಾಕಿ ಅಂತ ಆಗೋ ಘಟ್ಟದಲ್ಲಿ ಓದಿದ್ದು ಎಮ್ ಬಿ ಎ, ಅದ ನಂತರ ಸಂಯುಕ್ತ ಕರ್ನಾಟಕ ಇರ್ಬೋದು, ಜರ್ನಿ ಬಾರ್ ಭಾಳ ಭಾಳ ಕಡೆ ಹೋಗಿ ಟಿ ವಿ ನೈನ್ ಅನ್ನೋದೊಂದು ಮಾಧ್ಯಮ ಅವಾಗ ಶುರುವಾಗೋ ಹಂತದಲ್ಲಿ ಅದನ್ನು ಶುರು ಆಗೋದಕ್ಕೂ ಮುಂಚೆ ಮಾಡ್ತಕ್ಕಂಥ ಒಂದು ವರ್ಷ ಏನು ಬೇಸಿಕ್ಸ್ ಮಾಡ್ತಾರೆ ಅಲ್ಲಿಂದ ಶುರುವಾಗಿ ಅದರ ನಂತರ ಸುವರ್ಣ ಎಲ್ಲ ಒಂದು ಇದನ್ನು ನೋಡ್ಕೊಂಡು ಕೊನೆಗೆ ಅವ್ರಿಗೆ ಬಹಳ ಖುಷಿ ಕೊಟ್ಟಿದ್ದು ಎರಡು ಸಂಗತಿಗಳು. ಅವರು ಪಿನಾಕಿ ಅಂತ ಯಾಕೆ ಇಟ್ಕೊಂಡ್ರಿ ಸಿದ್ದು ಅಂತ ಕೇಳ್ತಿರ್ತಿದ್ದೆ ನಾನು. ಸೊ ನಮ್ಮ ಮಂದೇವರು ಸರ್ ಅದು ಈಶ್ವರನ ಹೆಸರು ಪಿನಾಕಿ ಅಂತೇಳಿ ಅದಕ್ಕೆ ನಾನು ಇಟ್ಕೊಂಡೆ ಅಂತ ನಮ್ಮ ಈ ಹಳೆ ಒಂದು ಇದರಲ್ಲಿ ಕುಂತಾಗ ಹೇಳೋರು. ಅದ್ರ ಜೊತೆಗೆ ನಮಗೆಲ್ಲ ಏನಂದ್ರೆ ನಾವು ಬಯಲಾಟ ಇದೆಲ್ಲ ನೋಡಿ ಊರುಗಳಲ್ಲಿ ಬಂದಿರೋದು, ನಾಟಕಗಳು. ಇದು ತ್ರಿಪುರ ಸಂಹಾರ ನಾಟಕ ಅಂತ ಹೇಳಿ ಭಾಳ ಫೇಮಸ್ ನಾಟಕ ಅದು. ತ್ರಿಪುರ ಸಂಹಾರದಲ್ಲಿ ಆ ವಿದ್ಯುನ್ಮಾಲಿ ಈ ಥರ ಎಲ್ಲ ರಾಕ್ಷಸರನ್ನ ಇದನ್ನು ಮಾಡಲಿಕ್ಕೆ ಆ ಇದನ್ನು ಬರ್ಬೇಕಾದ್ರೆ ಪಿನಾಕಧರ ಅಂತೇಳಿ, ಸೊ ಅದನ್ನು ಧರಿಸಿ ಬಂದು ಅವನ್ನ ಒಂದು ಇದನ್ನು ಮಾಡ್ತಾನೆ ಅಂತೇಳಿ ಆ ಒಂದು ಜನಪದರ ಕಥೆಗಳಲ್ಲೂ ಇದೆ, ಇದರಲ್ಲೂ ಇದೆ, ಎರಡರಲ್ಲೂ ಬರುತ್ತೆ ಅದನ್ನು ನಾಟಕದಲ್ಲಿ. ಸೊ ಆ ಈಶ್ವರ ಅದನ್ನು ಆ ಒಂದು ಆಯುಧವನ್ನು ಹಿಡಿದು ಅವ್ರನ್ನ ಇದನ್ನು ಮಾಡ್ತಾನೆ ಅಂತ. ಸೊ ಅಂತ ಒಂದು ಆಯುಧನ ಹಿಡಿದು ಅವರು ಏನು ದುಷ್ಟಶಕ್ತಿಗಳ ಮೇಲೆ ವಿಜಯ ಸಾಧಿಸಿದ್ರು. ಅದೇ ರೀತಿ ಸಿದ್ದು ಹೇಗೆ ಅಂದರೆ ಆ ಒಂದು ಹೆಸರಿಟ್ಕೊಂಡು ಬಂದು ಜರ್ನಲಿಸಮಲ್ಲಿ ನೆಗೆಟಿವಿಟೀಸ್ ಇಲ್ದಂಗೆ ಪಾಸಿಟಿವಿಟೀಸ್ ಮಾತ್ರ ನೋಡ್ಕೊಂಡು ಹೋಗ್ತಾ ಇರ್ತಕ್ಕಂಥ ಪತ್ರಕರ್ತರಲ್ಲಿ is very few ಆ ಥರ ಇರೋರು. ಸೊ ಅದರಲ್ಲಿ ಸಿದ್ದು ಅವರು ಒಬ್ಬರು. ಸೊ ಯಾವುದನ್ನೇ ನೋಡಿದ್ರು ಅದರಲ್ಲಿ ಅವ್ರಿಗೆ ಎಷ್ಟೋ ಸರಿ ಗೊತ್ತಿರುತ್ತೆ, ಕೆಲವೊಂದು ತಪ್ಪುಗಳಾಗಿರುತ್ತೆ, ಅದು ಏನು ಒಂದು ವ್ಯವಸ್ಥೆದು ತಪ್ಪುಗಳಾಗಿರ್ಬೋದು, ಅಲ್ಲಿರ್ತಕ್ಕಂಥ ಅಧಿಕಾರಿಗಳದ್ದು ತಪ್ಪಿರ್ಬೋದು, ಅಥವಾ ಅಲ್ಲಿರ್ತಕ್ಕಂಥ ರೈತರು ಅಥವಾ ನಾವು ಪ್ರತಿನಿಧಿಗಳು ಯಾರ್ದು ತಪ್ಪಿರ್ಬೋದು. ಆದರೆ ಎಲ್ಲರೂ ಆ ಪರಿಸ್ಥಿತಿಯ ಶಿಶುಗಳು ಅಂತೇಳಿ ಮಾತಾಡ್ತಾ ನಮ್ಮ ಮಿತ್ರರು ಹೇಳ್ತಾ ಇದ್ರು. ಆ ಪರಿಸ್ಥಿತಿನಲ್ಲಿ ಅದನ್ನು ಅವಲೋಕಿಸುತ್ತಾ ಹಾಗೇನೆ ಅದಕ್ಕೆ ಏನಾದರೂ ಸೊಲ್ಯೂಷನ್ ತನ್ನ ಕಡೆಯಿಂದ ಕೊಡೋಕೆ ಸಾಧ್ಯ ಇದ್ದರೆ ಸೊಲ್ಯೂಷನ್ ಕೊಟ್ಟಿರ್ತಾರೆ ಹೊರತು ಪ್ರಾಬ್ಲಮ್ನ ಕ್ರಿಯೇಟ್ ಮಾಡಿಲ್ಲ. ಅದು ಅವರೊಂದು ಹೆಗ್ಗಳಿಕೆ ಆಗಬೇಕು. ಯಾಕಂದ್ರೆ ಇವತ್ತು ಪ್ರಾಬ್ಲಮ್ ಇದೆ, ಪ್ರಾಬ್ಲಮ್ ಹೀಗೆ ಇವ್ರು ಇದಾಗಿದೆ ಅಂತ ಹೇಳೋದಕ್ಕಿಂತ ಆ ಒಂದು ಪ್ರಾಬ್ಲಮಿಗೆ ಸೊಲ್ಯೂಷನ್ ಹುಡುಕುವಲ್ಲಿ ಇವರು ಒಂದು ಬೆಸುಗೆಯಾಗಿ ಇಲಾಖೆ ಜೊತೆ ಇರ್ಬೋದು, ಪತ್ರಿಕಾ ಒಂದು ಬಂಧುಗಳ ಜೊತೆ ಇರ್ಬೋದು, ಮತ್ತು ಅಲ್ಲಿ ಇರ್ತಕ್ಕಂಥ ಸ್ಥಳೀಯರ ಜೊತೆ ಇರ್ಬೋದು. ಅನೇಕ ಅದರೊಳಗಡೆ ಪುಸ್ತಕದೊಳಗಡೆ ಭಾಳಷ್ಟು ಒಂದು ನರಹಂತಕ ಒಳಗೆ ಇದ್ದಾನೆ ಅಂತ ನೋಡೋದಕ್ಕಷ್ಟೇ ಟೈಟ್ಲು ನಿಮಗೆ ಸ್ವಲ್ಪ ಭಯ ಹುಟ್ಟಿಸುತ್ತೆ, ಒಳಗಡೆ ಆ ಥರ ಭಯ ಹುಟ್ಟಿಸುವಂಥದ್ದೇನಿಲ್ಲ. ಎಲ್ಲದನ್ನು ಒಂದು ಸಹೃದಯತೆಯಿಂದ ಒಂದಕ್ಕೊಂದು ಆ ಒಂದು ಸಂದರ್ಭಗಳಲ್ಲಿ ಏನಾಯಿತು, ಹೇಗೆ ಅದನ್ನು ಸ್ವಲ್ಪ ಸಾಲ್ವ್ ಮಾಡಿಕೊಂಡು ಎಲ್ಲರೂ ಎಫರ್ಟ್ ಹಾಕಿದ್ರು. It was a combined effort. ಇಲ್ಲಿ ಎಲ್ಲರೂ ನಾವು ಬದುಕಬೇಕು, ಬಾಳಬೇಕು ಅನ್ನೋದನ್ನ ಅವರು ಹೇಳ್ಕೊಂಡು ಹೋಗಿದ್ದಾರೆ. ಅದು ಮತ್ತೆ ಫ್ಯಾಂಟಮ್ ಅನ್ನೋದು ಯಾಕೆ ಬಂತು ಅಂತ ನಾನು ಅಂದರೆ ಅಂದ್ಕೊಳೋದು, ನೀವು ಅವ್ರದ್ದು ಡಿ ಪಿ ನೋಡಿದ್ರೆ, ಅಂದರೆ ಇದರಲ್ಲಿ ವಾಟ್ಸಪ್ ಸ್ಟೇಟಸ್ ನೋಡಿದ್ರೆ, ಇದ್ರಲ್ಲಿ ನೋಡಿದ್ರೆ ಯಾವಾಗಲೂ ಫ್ಯಾಂಟಮ್ದಿರುತ್ತೆ. ಸೊ ಯಾವ ಚಿಕ್ಕವನಿಂದನೂ ಮೋಸ್ಟ್ಲಿ ನಮ್ಮ ಕಾಲಘಟ್ಟದಲ್ಲಿ ಬೆಳೆದವ್ರಿಗೆ, ಏಯ್ಟೀಸಲ್ಲಿ ಬಾರ್ನ್ ಇರೋರಿಗೆ, ನಾವು ಪ್ರಜಾವಾಣಿ ಅವಾಗ ಓದ್ತಾ ಇರ್ತಿದ್ವಿ ನೈಂಟೀಸಲ್ಲಿ. ನಾವೆಲ್ಲ ಏಯ್ಟೀಸಲ್ಲಿ ಬಾರ್ನು ನೈಂಟೀಸಲ್ಲಿ ಪ್ರಜಾವಾಣಿ ಓದೋಕ್ಕೆ ಶುರು ಮಾಡಿದಾಗ ಪ್ರತಿ ನಮಗೆ ಅದೊಂದು ಫ್ಯಾಂಟಮ್ ಅನ್ನೋ ಒಂದು ಸೂಪರ್ ಹೀರೋ ಕುದುರೆ ಮೇಲೆ ಬಂದು ಭಾಳಷ್ಟು ವಿಷಯಗಳನ್ನ ಟ್ರಬಲ್ ಶೂಟರ್ ಆಗಿ ಬಂದು ಮಾಡೋದು ನಮ್ಗೆ ಅದೊಂದು ರೋಚಕ. ಅದನ್ನ ಕಾಯ್ತಾ ಇರ್ತಿದ್ವಿ, ನೆಕ್ಸ್ಟ್ ಏನು ಮಾಡ್ತಾನೆ ಫ್ಯಾಂಟಮ್, ನೆಕ್ಸ್ಟ್ ಏನು ಮಾಡ್ತಾನೆ ಅಂತೇಳಿ. ಸೊ ಅದೇ ರೀತಿ ಆ ಕಾಲಘಟ್ಟದಲ್ಲಿ ಈಗ ಇವ್ರಿಗೆ ಸ್ಪೈಡರ್ ಮ್ಯಾನು, ಇನ್ನು ಎಲ್ಲರೂ ಛೋಟಾ ಭೀಮಿಂದ ಹಿಡಿದು ಭಾಳಷ್ಟು ಜನ ಬಂದಿರ್ಬೋದು. ಆದರೆ ನಮ್ಮ ಕಾಲಘಟ್ಟದವ್ರಿಗೆ ಫ್ಯಾಂಟಮ್ ಅಂದರೆ ಒಂದು ಆ ರೀತಿ ನೋಡ್ತಿದ್ವಿ. ಆ್ಯಂಡ್ ಅಲ್ಲಿ ಕಾಡಿನಲ್ಲಿ ಇರೋದಾತ, ಕುದುರೆ ಮೇಲೆ ಬರೋದು, ಈ ಥರ ಎಲ್ಲ. ಸೊ ನಮ್ಮ ಜನಪದೀಯರ ಕಲ್ಪನೆಗಳಲ್ಲೂ ಇವೇ ಬರ್ತದೆ. ನಾವನ್ನ ಫ್ಯಾಂಟಮ್ ಅಂತ ಕರೆದಿಲ್ಲ, ಅವನ್ನ ಜುಂಜಪ್ಪ ಅಂದಿದ್ದೀವಿ ನಾವು, ಕಾಟಪ್ಪ ಅಂದಿದ್ದೀವಿ, ಮೈಲಾರಪ್ಪ ಅಂದಿದ್ದೀವಿ, ನಮ್ಮ ಜನಪದ ಬೊಮ್ಮಪ್ಪ ಬೊಮ್ಮಣ್ಣ ಅಂದಿದ್ದೀವಿ. ಅದೆಲ್ಲನೂ ಜನಪದರ ಇದರಲ್ಲಿ. ಮತ್ತು ಅವ್ರು ನಾವು ನೋಡ್ಕೊಂಡು ಹೋದಾಗ ಅವನು ಅಷ್ಟೇ ಕುದುರೆ ಮೇಲೆ ಬಂದು ವಿವಿಧ ರೀತಿ ಜನರಿಗೆ ಸಹಾಯ ಮಾಡಿರ್ತಾನೆ. ಅವನ್ನ ನಾವು ಸೂಪರ್ ಹೀರೋ ಆಗಿ ನಾವು ಪೂಜೆ ಮಾಡಿಕೊಂಡು ಹೋಗ್ತಿರ್ತೀವಿ. ಸೊ ಅವ್ರಿಗೆ ಚಿಕ್ಕವರಿದ್ದಾಗಿಂದ ಅದೊಂದು ಫ್ಯಾಂಟಮ್ ಅನ್ನೋ ಒಂದು ಇದು ಒಂದು ಮನಸ್ಸಿನಲ್ಲಿ ಅದೊಂದು ಇದು ಇದಾಗಿದೆ ಅವರಿಗೆ. ಸೊ ಹಾಗಾಗಿ ಅದನ್ನು ಬರೆದಿದ್ದಾರೆ. ಇವತ್ತು ಪುಸ್ತಕ ಬರೆಯೋದು ಬರಿತೀವಿ ಅಂತ ಅಂದ್ಕೊಂಡ್ರು ಅದನ್ನು ಮನೆಯಲ್ಲಿ ಬರೆಯೋಕ್ಕೆ ಬಿಡೋದಿದೆಯಲ್ಲ, ಅದು ಭಾಳ ಅಂದರೆ ಎನ್ಕರೇಜ್ಮೆಂಟು. ಅದನ್ನೇನು ಮಾಡ್ತೀಯ, ಮಾಡೋದು ಕೆಲಸ ಭಾಳಷ್ಟಿದೆ ಅಂತ ಹೇಳಿ ಇದನ್ನು ಮಾಡೋ ಅಂಥವ್ರ ಮಧ್ಯದಲ್ಲಿ he is very fortunate. So ಆ ಒಂದು ಅವ್ರ ಜೊತೆಗೆ ಬೇರೆಯವ್ರೇನಾದರೂ ಇದ್ದಿದ್ರೆ ಏನು ನೀನು ಹುಚ್ಚಾಟ ಅಂತೇಳಿ ಹೇಳ್ತಿದ್ರೇನೋ, ಆದರೆ ಹುಚ್ಚಾಟದಲ್ಲಿ ಜೊತೆಗಿರ್ತೀನಿ ಅಂತೇಳಿ ಕೈ ಹಿಡಿದವರು ಬಂದಾಗ ಬಹುಶಃ ಅದಕ್ಕಿಂತ ಒಳ್ಳೆಯದು ಏನೂ ಇರಲ್ಲ. ಹಾಗಾಗಿ ಇದಕ್ಕೆ first I have to congratulate Shrimati Rajeshwari ಅವ್ರಿಗೆ. ಯಾಕಂದರೆ ಅವ್ರ ಜೊತೆ ನಿಂತು ಬೆನ್ನೆಲುಬಾಗಿ ಇವತ್ತು ನಿರೂಪಣೆಯಿಂದ ಹಿಡಿದು ಎಲ್ಲದರಲ್ಲೂ ಜೀವನ ಸಂಗಾತಿಯಾಗಿ ಹಂಚ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಅವ್ರಿಗಿನ್ನೂ ಹೀಗೆ ಮುಂದೆ ಇಬ್ಬರೂ ಹೀಗೆ ಅನ್ಯೋನ್ಯತೆಯಿಂದ ಹೋಗಲಿ ಅಂತೇಳಿ ಶುಭ ಕೋರ್ತೇನೆ. ಇನ್ನು ಈ ಪುಸ್ತಕದಲ್ಲಿ ಬಿಡುಗಡೆಗೆ ಬಂದಂಥ ನಮ್ಮ ಕೃಪಾಕರ್ ಸೇನಾನಿ ಸಾಹೇಬರು, ಅವ್ರನ್ನ ಯಾರೂ ನೀವು ಒಂದ್ಸರಿ ಕೃಪಾಕರ್ ಅಂಡ್ ಸೇನಾನಿ ಅಂದಾಗ ನಮಗಾಯ್ತು, ಏ ಅಂಡ್ ಅಲ್ಲಿ ಯಾವತ್ತೂ ಇಲ್ಲ ಅಲ್ಲಿ, ಅದು ಕೃಪಾಕರ್ ಸೇನಾನಿ ಅಂತಾನೆ ಅದು. ನಾವು ಆ್ಯಸ್ ಯೂಶುವಲ್ ನಾನು ನೈಂಟೀಸಲ್ಲಿ ಅಂತಂದ ತಕ್ಷಣನೇ ನಾವು ವಾರ್ತೆಗಳು ಚಂದನ ಅಂತ ಬಂದಾಗ ನಮಸ್ತೆ ಓದುತ್ತಿರುವವರು ಜಗದೀಶ್ ಅಂತ ಬಂದು ಒಂದೇನೋ ನ್ಯೂಸ್ ಬಂತು ಅಂದರೆ ಅದರಲ್ಲಿ ನಮಗೆ ವೀರಪ್ಪಂದೋ ಅಥವಾ ಇನ್ನೊಂದೇನೋ ಬಂದಾಗ ಒಂದ್ಸರಿ ನಾವು ಫಸ್ಟ್ ಹೆಸರು ಕೇಳ್ಪಟ್ಟಿದ್ದು ಅವಾಗಿಂದನೂ ಕೇಳ್ತಿದ್ವಿ. ಆ್ಯಂಡ್ ಫಾರ್ಚುನೇಟ್ಲಿ ಈಗ ಜೊತೆಗಿರ್ಲಿಕ್ಕೆ ನಮಗೆ ಒಂದು ಇದಿದೆ ಸಂರಕ್ಷಣೆಯಲ್ಲಿ. ಸೊ ಅವ್ರು ಮಾಡಿರ್ತಕ್ಕಂಥ ವರ್ಕ್ಸು, ಅವ್ರು ಎಲ್ಲೆಲ್ಲಿ ವರ್ಕ್ಸ್ ಮಾಡಿದ್ದಾರೆ ಅದ್ರಲ್ಲಿ ಕೆಲವೊಂದು ಸ್ಥಳಗಳಲ್ಲಿ ನನಗೂ ಸಹ ಡಿ ಸಿ ಎಫ್ ಆಗಿ ಕೆಲಸ ಮಾಡಲಿಕ್ಕೆ ಅವಕಾಶ ಸಿಕ್ಕಿದೆ. ಅದರಲ್ಲಿ ಕೊಪ್ಪಳದಂಥ ಸ್ಥಳದಲ್ಲಿ ಬಹುಶಃ ಎಲ್ಲರೂ ಅಂದ್ಕೊಂಡಿರ್ಬೋದು ಅದೊಂದು ಡ್ರೈ ಲ್ಯಾಂಡ್ ಅಂತೇಳಿ, ಆದರೆ ಆ ಡೆಕ್ಕನ್ ಪ್ಲಾಟೂಲಲ್ಲಿ ಇರ್ತಕ್ಕಂಥ ಜೈವಿಕ ವೈವಿಧ್ಯತೆ ಆ ದಕ್ಕನ್ ಪ್ರಸ್ಥಭೂಮಿನಲ್ಲಿ ಬಹುಶಃ ಅತ್ಯಂತ ಹೆಚ್ಚು ಮತ್ತು ವೈವಿಧ್ಯಮಯ ಆಗಿರ್ತಕ್ಕಂಥ ಒಂದು ಪ್ರದೇಶ. ಅವನ್ನ ನಾವು ಸಂರಕ್ಷಿಸ್ಕೊಳಕ್ಕೆ ಇವ್ರು ನಡೆಸಿರ್ತಕ್ಕಂಥ ಅನೇಕ ಅಧ್ಯಯನಗಳು ಇಲಾಖೆಗೆ ಮತ್ತು ಅದೇ ರೀತಿ ನೀತಿ ನಿರೂಪಕರಿಗೆ, ಪಾಲಿಸಿ ಮೇಕರ್ಸಿಗೆ ಸಹಕಾರಿಯಾಗಿದೆ. ಸೊ ಒಂದು ಕಡೆ ಹೆಸರು ಸೇನಾನಿ ಇದೆ, ಇನ್ನೊಂದ್ಸರಿ ಕೃಪೆ ಇದೆ. ಮಾತೃ ಹೃದಯದ ಕೃಪೆ ಇರೋನು ಇರಬೇಕು, ಮತ್ತು ಕನ್ಸರ್ವೇಷನಿಗೆ ಬಂದಾಗ ಅಷ್ಟೇ ಸ್ಟ್ರಾಂಗಾಗಿ ಹೋಗೋಕ್ಕೆ as a soldier, as a chief of the ಆರ್ಮಿನೂ ಹೋಗ್ಬೇಕಾಗತ್ತೆ. ಅದನ್ನೆರಡು ಅವ್ರು ತುಂಬ ಜೊತೆಗೆ ತಗೊಂಡು ಹೋಗ್ತಿದ್ದಾರೆ. ಹಾಗೆ ಈ ಥರ ಕಾರ್ಯಕ್ರಮಗಳಿದ್ದಾಗ ಎಲ್ಲರನ್ನೂ ಸ್ಫೂರ್ತಿ ಒಂದು ತುಂಬಲಿಕ್ಕೆ ಅವರು ಮುನ್ನುಡಿನೂ ಸಹ ನಾನು ಓದಿದ್ದೀನಿ ಸರ್, ಫಸ್ಟೇನೆ ಓದಿದ್ದೆ ತಮ್ಮ ಮುನ್ನುಡಿ ಎಲ್ಲ, ಇದು ತುಂಬ ಚೆನ್ನಾಗಿ ಅವರು ಇದನ್ನು ಮಾಡಿಕೊಟ್ಟಿದ್ದಾರೆ. ಸೊ ಅವ್ರಿಗೆ ಇಲ್ಲಿ ಜೊತೆಗೆ ನನಗೆ ಇರಲಿಕ್ಕೆ ಬಹಳ ಒಂದು ಸಂತೋಷವಾಗ್ತಿದೆ. ಇನ್ನೂ ಹೇಳಲಿಕ್ಕೆ ಭಾಳಷ್ಟು ವಿಷಯಗಳಿದೆ, ಆದರೆ ಸಮಯನೂ ಆಗಿದೆ. ಈ ಒಂದು ಸಂರಕ್ಷಣೆ ಕೈಂಕರ್ಯದಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು, ನಮ್ಗಲ್ಲಿಲ್ಲ ಅಂತ ಅಂದರೂ ನಮ್ಮ ಮಕ್ಕಳಿಗಾದರೂ ನಾವು ಮಾಡಲೇಬೇಕು. ಇವತ್ತು ಕುಡಿಯೋ ನೀರು, ಉಸಿರಾಡೋ ಗಾಳಿ, ಇದೆಲ್ಲದನ್ನು ನಾವು ಹೇಗೆ ಭೂಮಿ ತಾಯಿನ ನಾವು ತಾಯಿ ಅನ್ನೋ ಒಂದು ಎದ್ದ ತಕ್ಷಣ ಪ್ರೀತಿ ಪಾತ್ರರಾದವರು ಸಾವಿರಾರು ಮಂದಿ ಇರ್ತಾರೆ, ತಂದೆ ತಾಯಿ ಗಂಡ ಹೆಂಡತಿ. ಆದರೆ ನಮ್ಮ ಜನಪದೀಯರಿಗೆ ಅನಿಸಿದ್ದು ಯಾರನ್ನ ನಾನು ನೆನೀಲಿ ಅಂದಾಗ ಆಕೆ ನಾವು ನೆನೆಯೋದು ಭೂಮಿ ತಾಯಿನ ಅಂತ ಹೇಳಿದ್ರು. ಇವತ್ತು ಆ ಸಂಸ್ಕೃತಿ ನಮ್ಮದು ಬಿಟ್ಟೋಗ್ಬಿಡ್ತಿದೆ. ಬೆಳಿಗ್ಗೆ ಎದ್ದ ತಕ್ಷಣ ಕರಾಗ್ರೆ ವಾಸತೆ ಲಕ್ಷ್ಮಿ ಅನ್ನೋದು ಬಿಟ್ಟು ಇವಾಗ ಕರಾಗ್ರೆ ನಮಗೆ ಮೊಬೈಲ್ ಬಂದ್ಬಿಟ್ಟಿದೆ. <laughs> ಸೊ ಕಣ್ ಬಿಟ್ಟ ತಕ್ಷಣ ಆ ಒಂದು ಇದರಲ್ಲಿ ಇದ್ರೂ ಸಹ ನಮ್ಮ ಮಕ್ಕಳಿಗೆ ನಾವು ಆ ಒಂದು ಪರಿಸರಕ್ಕೆ ಪೂರಕವಾಗಿ ಇರಬೇಕಾದಂಥ ಒಂದು ಜೀವನ ಪದ್ಧತಿಯಲ್ಲಿ ನಾವು ಹೋಗೋಣ ಅಂತ ಹೇಳ್ತಕ್ಕಂಥ ಒಂದು ಅನಿವಾರ್ಯತೆ ಇದೆ. ಅದು ಅವ್ರ ಒಳಿತಿಗೆ ಹೋಗಿ. ಸೊ ಅದರಲ್ಲಿ ಸೂರ್ಯನ ಜೊತೆಗೆ ಕರ್ಕೊಂಡು ಸಿದ್ದು ಅದನ್ನು ಹೇಳ್ಕೊಡ್ತಾ ಇದ್ದಾರೆ, ಕಾಡಿಗೆ ಕರ್ಕೊಂಡು ಹೋಗ್ತಾರೆ, ಒಂದು ಅದೊಂದು ಇದನ್ನು ಮಾಡ್ತಾ. ಸೊ ತಮ್ಗೆಲ್ಲರಿಗೂ ಇದ್ರಲ್ಲಿ ನಾವು ಜೊತೆಗೆ ಹೋಗೋಣ ಅಂತ ಹೇಳ್ತಾ ಭಾಳ ತಾಳ್ಮೆಯಿಂದ ಕೇಳಿದ್ದೀರಿ, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.
Thank you sir. ತುಂಬ ಅತ್ಯುತ್ತಮವಾದ ಮಾತುಗಳ ಹೆಮ್ಮೆ ಪಡುವಂಥ ಮತ್ತು ಹಾಗೆ ನನಗೆ ಪ್ರೋತ್ಸಾಹ, ಅದು ಅದರಲ್ಲೂ ನನ್ನ ಸಂಕಟ, ನನ್ನ ಪರಿಸ್ಥಿತಿ ಏನು ಅನ್ನೋದನ್ನ ಅರ್ಥ ಮಾಡ್ಕೊಂಡು ಹೇಳಿದ್ದೀರಿ. Thank you sir, thank you.
ಸ್ನೇಹಿತರಾದ ಕೃಪಾಕರ್ ಸೇನಾನಿಯವರೇ, ಸಹೋದ್ಯೋಗಿ ಹರ್ಷಭಾನು ಅವರೇ ಮತ್ತು ಈ ಕೃತಿಯ ಲೇಖಕರಾದ ಸಿದ್ದು ಅವರೇ, ವಿನೋದ್ ಮತ್ತು ಇಲ್ಲಿರುವಂಥ ಎಲ್ಲ ಹಿರಿಯ ಹಿರಿಯ ಪತ್ರಕರ್ತರೇ ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಎಲ್ಲ ಮಿತ್ರರೇ, ಈ ಕಾಡಿನ ಹುಚ್ಚು ಒಂದ್ಸಾರಿ ಹತ್ಕೊಂಡ್ರೆ ಅದು ಬಿಡಲ್ಲ ಸಾಯೋವರೆಗೂ. ಆ್ಯಂಡ್ ನಾನು ಅವ್ರ ಮೇಡಮ್ ಕೇಳ್ತಾ ಇದ್ದೆ, ಒಂದ್ಸಾರಿ ಕಾಡಿಗೆ ಹೋಗೋಕ್ಕೆ ಶುರು ಮಾಡಿದರೆ ಅದು ಆ್ಯಕ್ಚುಲಿ ಅದು ಕುಟುಂಬದ ಮೇಲೆ ಭಾಳ ಪರಿಣಾಮ ಬೀರುತ್ತೆ. ಅಂದರೆ ಇವರೆಲ್ಲೋ ಸೆಕೆ ಸೆಕೆಂಡ್ ಸ್ಯಾಟರ್ಡೆ ಸಂಡೇ ಅಥವಾ ವೀಕೆಂಡ್ ಹಬ್ಬ ಬಂತು ಅಂದರೆ ನಮಗೆ ಆ ಕಡೆ ನಾಗರಹೊಳೆನೋ ಬಂಡೀಪುರನೋ ಬಿ ಬಿ ಆರ್ ಟಿನೋ ಆ ಕಡೆ ಎಳೀತಾ ಇರುತ್ತೆ ಮನಸ್ಸು. ಇಲ್ಲಿ ಇವರು ಶಾಪಿಂಗ್ ಮಾಡಬೇಕು ಅದು ಇದು ಅಂತಿರ್ತಾರೆ. ಅದಿಬ್ಬರದು ಒಂದೇ ಸಮ್ಮಿಳನ ಆದರೆ ಅದು ಬೇರೆ ಪ್ರಶ್ನೆ. ಆ ಥರ ಒಂದು ಫ್ಯಾಮಿಲಿನಲ್ಲಿ ಇದನ್ನು ಸಿದ್ದು ಈ ಒಂದು ಕೃತಿನ ಲೋಕಾರ್ಪಣೆ ಮಾಡ್ತಿದ್ದಾರೆ. ಅವರಿಗೆ ನಾನು ಸಂತೋಷದ ವಿಷಯವನ್ನು ನಾನು ಅವರಿಗೆ ಶ್ಲಾಘನೆಯನ್ನು ಮಾಡ್ತೇನೆ ಮತ್ತು ಅಭಿನಂದನೆ ಸಲ್ಲಿಸ್ತೇನೆ. ಈ ಪುಸ್ತಕದ ಹೂರಣ ನೋಡಿದೆ, ಹಾಗೇನೆ ಚೆನ್ನಾಗಿದೆ. ಅವರು the gap between foresters and the general public and media ಬಗ್ಗೆ ತುಂಬ ಚೆನ್ನಾಗಿ ಮಾತಾಡಿದಂಗೆ ಕಾಣ್ತದೆ. ಅವರಿಗೆ ಗೊತ್ತು, ನನ್ನ ಹಳೆಯ ಸ್ನೇಹಿತರು ಅವರು, ಅವರಿಗೆ ಆಗು ಹೋಗುಗಳು ಗೊತ್ತು. ಸಾಮಾನ್ಯವಾಗಿ ಮಾಧ್ಯಮ ಅಂದರೆ ಅರಣ್ಯ ಇಲಾಖೆಯವರು, ಅರಣ್ಯ ಇಲಾಖೆ ಅಧಿಕಾರಿಗಳು ಆರಾಮಾಗಿದ್ದಾರೆ, ಎ ಸಿ ಚೇಂಬರಲ್ಲಿ ಕೂತಿರ್ತಾರೆ, ಅವರಿಗೆಲ್ಲ ಒಳ್ಳೊಳ್ಳೆ ಗಾಡಿಗಳು ಕೊಟ್ಟಿರ್ತಾರೆ, ಕಾಡಿಗೆ ಹೋಗಲ್ಲ. That is what we feel actually, and it is not so true. ಇವ್ರು ಹೇಳಿದಾಗೆ ಎಷ್ಟೋ ಅರಣ್ಯ ಅಧಿಕಾರಿಗಳು ಈ ಬೇಸಿಗೆ ಬಂತು ಅಂದರೆ ಎಲ್ಲ ಇಡೀ ಅವರ ಜೀವನದಲ್ಲೇ ಅವರ ಸ್ವಂತ ಕೆಲಸಗಳಿಗೆ ಅವರು ಆ್ಯಕ್ಚುಲಿ ಅವ್ರು ಮಾಡ್ಕೊಳ್ಳೋಕ್ಕಾಗಲ್ಲ. ಎಷ್ಟೋ ಡೆಡಿಕೇಟೆಡ್ ಆಫೀಸರ್ ಪ್ಲೆಂಟಿ. ನಮ್ಮ ನಮ್ಮಲ್ಲೂ ಕೆಲವು ಬ್ಲಾಕ್ ಶೀಪ್ ಇದೆ, ನಿಮ್ಮಲ್ಲೂ ಇರುತ್ತೆ, ಅದು ಬೇರೆ. ಬಟ್ ಆದರೆ ಸುಮಾರು ಅರಣ್ಯ ಸಿಬ್ಬಂದಿಗಳು ಆ ಥರ ಒಂದು ಕಾರ್ಯ ನಿರ್ವ ನಿರ್ವಹಣೆ ಮಾಡ್ತಾ ಇರ್ತಾರೆ. ಆ್ಯಂಡ್ ಅದನ್ನು ಒಂದು ಸವಿವರವಾಗಿ ಹೇಳಿದ್ದಾರೆ, ಹಲವು ಕಥೆಗಳನ್ನು ಹೇಳಿದ್ದಾರೆ. ಇದರಲ್ಲಿ ಕಾನ್ಫ್ಲಿಕ್ಟಿಂಗ್ ಸಿಚುಯೇಷನ್ಸ್. ಅವ್ರ ಅಣ್ಣ ಮಾತಾಡ್ತಾ ಬೆಂಗಳೂರಿನ ಅರಣ್ಯಗಳ ಬಗ್ಗೆ ಮಾತಾಡಿದರು. ಬೆಂಗಳೂರು ಒಂದು ಕಾಲದಲ್ಲಿ ಒಳ್ಳೆ ದಟ್ಟವಾದ, ನೀವು ಫ್ರಾನ್ಸಿಸ್ ಬುಕ್ನನ್ ಅಂತೇಳಿ ಒಬ್ಬರು ಒಂದು ಪುಸ್ತಕ ಬರೆದಿದ್ದಾರೆ, ಅಂದರೆ ಮಲಬಾರ್ ಟು ಮೈಸೂರು ಟ್ರಿಪ್ ಬಗ್ಗೆ ನೈನ್ಟೀನ್ ಹಂಡ್ರೆಡಲ್ಲಿ, ಏಯ್ಟೀನ್ ಹಂಡ್ರೆಡ್ ಸಮಥಿಂಗ್. ಸೊ ಅವ್ರು ಅವರು ಬರೆದಿರೋ ಎಲ್ಲ ಜರ್ನಿನಲ್ಲೂ ಕೂಡ ದಟ್ಟವಾದ ಕಾಡುಗಳು, ಪ್ರಾಣಿಗಳು, ಮ್ಯಾನ್ ಅನಿಮಲ್ ಕಾನ್ಫ್ಲಿಕ್ಟ್ ಆಗೇನೇ ಇತ್ತು. Actually the entire this region was dotted with machans ಅಂತಾರೆ ಅವರು. ಆನೆ ಆನೆಗಳಿಗೆ ಹಾಕ್ಕೊಂಡು ಕಾಯ್ತಾ ಇದ್ರು ಅವಾಗಲೂ ಅವಾಗಲೂ ಕೂಡ ಇದೇ ಥರ ಮ್ಯಾನ್ ಅನಿಮಲ್ ಕಾನ್ಫ್ಲಿಕ್ಟ್. ಈಗ ಒಂದು ಮ್ಯಾನ್ ಅನಿಮಲ್ ಕಾನ್ಫ್ಲಿಕ್ಟ್ ಆಯಿತು ಅಂತಂದ್ರೆ ನೀವು ಟಿ ವಿ ಅಲ್ಲೇ ಲೈವ್ ಸ್ಟ್ರೀಮ್ ಮಾಡೋಕ್ಕೆ ಶುರು ಮಾಡಿಬಿಡ್ತೀರ.
ಆಗಲೇ ಹೇಳ್ತಾ ಇದ್ರು, ಆ್ಯಕ್ಚುಲಿ ಅರ್ಜುನನ ಬಗ್ಗೆ ಹೇಳ್ತಾ ಇದ್ರು. ಅಂದರೆ ಲೈಕ್ ಈಗ ಬೆಂಗಳೂರಲ್ಲಿರುವಂಥ ಚಿರತೆ ಮೊನ್ನೆ ಒಂದು ಸಾರಿ ಒಂದಿನ ಇನ್ಸಿಡೆಂಟ್ ಆಯಿತು. Everybody drag me and everybody said that they botched up the operation ಅಂತ. ಬಟ್ ಅಲ್ಲಿ ನಾನು ಎರಡು ದಿವಸ ನಿಂತಿದ್ದೆ, ನನಗೆ ಗೊತ್ತಿದೆ ಅಲ್ಲಿ ಸತ್ಯ ಏನು ಅಂತ. ಆ್ಯಕ್ಚುಲಿ ಆ ಒಂದು ಡಿಲಾಪಿಟೇಟೆಡ್ ಬಿಲ್ಡಿಂಗಲ್ಲಿ ಎರಡು ದಿವಸ ನಾನೇ ನಿಂತಿದ್ದೆ ಅದನ್ನು ಟ್ರ್ಯಾಕ್ ಟ್ರ್ಯಾಂಕ್ವಲೈಸ್ ಮಾಡಲಿಕ್ಕೆ. What went wrong and why we have to take the decision ಅಂತ ನಾನೊಬ್ಬನಿಗೆ ಗೊತ್ತು. ಅದನ್ನು ಹೇಳಿದರೆ ನೀವು ಕೇಳಲ್ಲ. ಆ್ಯಂಡ್ ಇಲ್ಲಿರುವಂತಹ ಚಿರತೆಗಳ ಒಂದು ಬೆಂಗಳೂರಿನಲ್ಲಿ ನಗರದಲ್ಲಿರುವಂತಹ ಚಿರತೆಗಳ ಅಂಕಿಅಂಶಗಳು ನೀವು ಕೊಟ್ಬಿಟ್ರೆ ಅದೊಂದು ದೊಡ್ಡ ವೈರಲ್ ಸುದ್ದಿ ಆಗ್ಬಿಡುತ್ತೆ, ನಾನು ಅಲ್ಲಿ ಮಾತಾಡಲ್ಲ ಆ್ಯಕ್ಚುಲಿ. ಸೊ ಆದ್ದರಿಂದ ಆನೆ ಇವೆಲ್ಲ ಯಾಕೆ ಬರ್ತದೆ? ಈಗ ದೇಸಾಯಿ ಅವ್ರ ಬಗ್ಗೆ ಮಾತಾಡ್ತಾ ಅವರ ಕಂಡ ಹಿಡಿದಂಥ ಒಂದು ಸತ್ಯ ಹೇಳಿದರು. ಆ್ಯಕ್ಚುಲಿ ಹುಲ್ಲಿನ ಮೇಲೆ ಒಂದು ಒಂದು ಪಾಸೆ ಒಂದು ಧೂಳು ಕೂತಿತ್ತು, ತಿನ್ನಲ್ಲ ಡೆಫಿನೆಟ್ಲಿ. ಅವಾಗ ಕಾನ್ಫ್ಲಿಕ್ಟ್ ಬಂದೇ ಬರ್ತವೆ, ನಾಡಿಗೆ ಬರ್ತವೆ. ಈಗ ನಮ್ಮ ರಾಮನಗರ, ಬೆಂಗಳೂರು, ಬನ್ನೇರುಘಟ್ಟ ಇಲ್ಲೆಲ್ಲ ಸುಮಾರು ಒಂದು ಐವತ್ತು ಆನೆ ಡೈಲಿ, ನಿನ್ನೆನೂ ಕೂಡ ಒಂದು ಡೆತ್ ಆಯಿತು. ಆ್ಯಂಡ್ ಒಂದು ಮೂರು ಸಾವಿರ ಜನ ಸೇರ್ತಾರೆ. ನಮ್ಮನ್ನು ಒಂಥರ they corner a forest officer, ಅದನ್ನೆಲ್ಲ ಮ್ಯಾನೇಜ್ ಮಾಡೋದೇ ಒಂದು ದೊಡ್ಡ ಸಂಗತಿ. ಹಿಂದಿನ ಕಾಲದಲ್ಲಿ ಇಲ್ಲಿ ಬನ್ನೇರುಘಟ್ಟದಿಂದ ಹಿಡ್ಕೊಂಡು ಕಾವೇರಿ ವೈಲ್ಡ್ ಲೈಫ್ವರೆಗೂ ಒಂದು ಹತ್ತು ಒಂದು ಐವತ್ತು ವರ್ಷದಿಂದ ಕಂಟಿನ್ಯೂಸ್ ಆಗಿ ಕಾಡಿತ್ತು. ಆನೆಗಳು ಒಂದು ಕಾಡಿಂದ ಇನ್ನೊಂದು ಕಾಡಿಗೆ ಹೋಗ್ತಾ ಇತ್ತು. ದೊಡ್ಡ ಮಣ್ಣುಗುಡ್ಡೆಯಿಂದ ಹಿಡ್ಕೊಂಡು ಸೀದಾ ಅಲ್ಲಿಗನ ಕಾಡಿತ್ತು. ನಿರಂತರ ಸಂಪರ್ಕ ಕಡಿತ ಆಯಿತು. ಕಡಿತ ಯಾಕಾಯಿತು ಅಂತ ನಮಗೆಲ್ಲರಿಗೂ ಅದೇ ಹೇಳಿದ್ವಲ್ಲ, ಜೀವ ಸಂಕುಲದ ಆ ಒಂದು ಭಾಗ. ಅವ್ರು ಹೇಳಿದಾಗೆ ಒಬ್ಬ ಆಥರ್ ಹೇಳ್ತಾರೆ, the song of Dodo ಅಂತ ಹೇಳಿ ಒಂದು ಪುಸ್ತಕ ಇದೆ, ಚೆನ್ನಾಗಿದೆ. ಯಾರ್ಯಾರು ಪರಿಸರ ಪ್ರೇಮಿಗಳಿದ್ದೀರಿ ಓದಿ ಆ ಪುಸ್ತಕ. ಆ್ಯಕ್ಚುಲಿ ಅಂಕಿಅಂಶಗಳು. ಒಂದು ಪರ್ಷಿಯನ್ ರಗ್ನ ನಾವು ಏಯ್ಟ್ ಬೈ ಏಯ್ಟ್ ಅಂತ ಒಂದು ಪರ್ಷಿಯನ್ ರಗ್, ಬೆಲೆ ಬಾಳುವಂಥ ರಗ್ನ ನೀವೇನಾದರೂ ಒಂದು ಹತ್ತು ಒಂದು ಬೈ ಒಂದು ಅಡಿನಲ್ಲಿ ಕಟ್ ಮಾಡಿ ಅದೊಂದು ಅರ್ಧ ಹಾಗೆ ಬಿಟ್ಟರೆ ರಗ್ ಇರುತ್ತೆ, ಬಟ್ ಬೆಲೆ ಏನಿರುತ್ತೆ, ಅದ್ರದ್ದು ಬೆಲೆ, ಅದ್ರ ವ್ಯಾಲ್ಯೂ ಏನೂ ಇರಲ್ಲ. ಹಾಗೆ ನಮ್ಮ ಪರಿಸರನ ನಾವು ಎಲ್ಲ ಒಂದೊಂದು ಹಂತದಲ್ಲಿ ಕಡಿದು ಆಮೇಲೆ ಅದ್ರ ಬಗ್ಗೆ ಮಾತಾಡಿದರೆ ತುಂಬ ಕಷ್ಟ. ಆ್ಯಂಡ್ ಈ ಥರದ ಹಲವಾರು ವಿಷಯಗಳನ್ನು ಅವರು I think he brought and it's worthwhile to read ಅನಿಸುತ್ತೆ. ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ನಿಮಗೆಲ್ಲ ಮುಖ್ಯವಾಗಿ ಕೃಪಾಕರ್ ಅವ್ರ ಮಾತು ಕೇಳಲಿಕ್ಕೆ ನಿಮಗೆ ಆಸಕ್ತಿ ಇದೆ. ಸೊ ಅವರಿಗೆ ನಾನು ಸ್ಟೇಜ್ ಕೊಡ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಆಹ್ವಾನಿಸಿದ್ದಕ್ಕೆ, ಒಂದೆರಡು ಅನಿಸಿಕೆಗಳನ್ನು ಹಂಚಿಕೊಳ್ಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಆಯೋಜಕರಿಗೆ ನನ್ನ ನಮನಗಳನ್ನು ಸಲ್ಲಿಸ್ತಾ, ಇದೇ ಥರ ಇನ್ನೂ ಪುಸ್ತಕಗಳನ್ನು ಬರಿತಾ ಇರಿ. ತೇಜಸ್ವಿ, ಕುವೆಂಪು, ಕಾರಂತರು ಇವರೆಲ್ಲ ಹೋದ ಮೇಲೆ ಕಾಡಿನ ಕಥೆಗಳ ಬಗ್ಗೆ ಬರೆಯೋರು ತುಂಬ ಕಡಿಮೆ ಆಗಿದ್ದಾರೆ ಕನ್ನಡದಲ್ಲಿ. ಇತ್ತೀಚಿನ ಯುವ ಪೀಳಿಗೆಗಳು ಒಂದು ಇಬ್ಬರು ಬರೀತಾರೆ ಅಲ್ಲಿ ಇಲ್ಲಿ, ಬಟ್ ಆದರೆ ಆ ಥರದ ಒಂದು ನಾನೊಂದು ಕುವೆಂಪು ಅವರ ಹೆಗ್ಗಡತಿ ಪುಸ್ತಕ ಓದಬೇಕಾದ್ರೆ ಅದರಲ್ಲೊಂದು ಹೇಳ್ತಾರೆ ಆ್ಯಕ್ಚುಲಿ ಕರ್ನ ಒಂದು ಈಗ ಮಿರಿಸ್ಟಿಕಾ ಸ್ವಾಮ್ಸ್ ಅಂತ ಕ ವೆಸ್ಟರ್ನ್ ಘಾಟ್ಸಲ್ಲಿದೆ. ಅಂದರೆ ಅಲ್ಲಿ ಮಿರಿಸ್ಟಿಕಾ ಸ್ವಾಮ್ಸ್ ಅಂದರೆ ನಿಮಗೆಲ್ಲ ಗೊತ್ತಿರುತ್ತೆ. ಅವ್ರು ಹೇಳ್ತಾರೆ ಅಂದರೆ ಕರ್ನ ಅಂದರೆ ಇಡೀ ಪ್ರಪಂಚದಲ್ಲಿರುವಂತಹ ನರಕಗಳು ಇವು ಅಂತ ಹೇಳ್ತಾರೆ ಆ್ಯಕ್ಚುಲಿ. ಅಂದರೆ ಆ, ಸಹ್ಯಾದ್ರಿ ಕಾಡಿನಲ್ಲಿ ಇರುವಂಥ ನರಕಗಳು ಅಂತ. ನಾವು ಅವನ್ನ ಬಹಳ ಅಮೂಲ್ಯವಾದವು, ಅಮೋಘವಾದವು ಅಂತ ನಾವು as ecologist we feel. ಅಂದ್ರೆ ಅವ್ರು ಯಾಕೆ ಆಗಿನ ಕಾಲದಲ್ಲಿ ಹೇಳ್ತಾ ಇದ್ರು ಅಂತ ಹೇಳಿದ್ರೆ, ಅವರು ಅವಾಗ ಮರ ಈ ಬೇಟೆ ಆಡಕ್ಕೆ ಹೋದಾಗ ಅಲ್ಲಿ ಕುತ್ಕೊಳ್ಳೋರು. ಅಲ್ಲಿ ಹಂದಿ ಹೊಡಿಬೇಕು ಅಂತ ಹೇಳಿದ್ರೆ ಅಲ್ಲೆಲ್ಲಾದ್ರು ಒಂದು ಔತ್ಕೊಂಡು ಕುತ್ಕೊಳ್ಬೇಕು. ಈ ಮಿರಿಸ್ಟಿಕಾ ಸ್ವಾಂಪ್ಸ್ ಅಂತ ಹೇಳಿದ್ರೆ ಜೌಗು ಪ್ರದೇಶಗಳು, very rare and endangered species ಇರುತ್ತೆ ಅಲ್ಲಿ. ಅಲ್ಲಿ ನಾವು ಅಲ್ಲಿ ಕುತ್ಕೊಂಡಾಗ ಅವರಿಗೆ ಸೊಳ್ಳೆ, ಜಿಗಣೆ ಇದೆಲ್ಲ ಕಚ್ಚಿ ಅವರಿಗೆ ನರಕ ಸದೃಶವಾಗಿರುತ್ತೆ. ಹ್ಮ್, ಸೇನಾನಿಯವ್ರು ಹೇಳಿದ್ರಲ್ಲ, ಒಬ್ಬೊಬ್ಬರಿಗೆ ಒಂದೊಂದು ಥರ ಕಾಡು ಅವಿ ಗೋಚರಿಸುತ್ತೆ ಅದು. ಸೊ ಅವರ ಲೆಕ್ಕದಲ್ಲಿ ಅದು ಅದೇ ತೇಜಸ್ವಿ ಅವ್ರ ಕಾಲಕ್ಕೆ ಅದು ಬೇಜ ಬೇರೆ ಆಯಿತು. ಸೊ ಹಾಗೆ ಹಿಂಗೆ ಚೇಂಜ್ ಆಗ್ತಾ ಇರುತ್ತೆ ನಮ್ಮ ನಮ್ಮ ಭಾವನೆ. ಆ, ನಾವೆಲ್ಲರೂ ಒಂದು ಕಾಡಿನ ಕೈಂಕರ್ಯದಲ್ಲಿ ಅದು ನೋಡಿ, ಆ್ಯಕ್ಚುಲಿ ಯಾರು ಕಾಡಿನ ಬಗ್ಗೆ ಆಸಕ್ತಿ ಇದೆ, ಪ್ರಾಣಿಗಳ ಬಗ್ಗೆ ಆಸಕ್ತಿ ಇದೆ, ಅವರೆಲ್ಲ ಬಂದಿದ್ದಾರೆ ಇಲ್ಲಿ ಇವತ್ತು. ಈ ಥರದ ಒಂದು ಸಣ್ಣ ಪುಟ್ಟ ನಮ್ಮ ಕಮ್ಯುನಿಟಿ ಸಣ್ಣದಿರ್ಬೋದು, ಬಟ್ we should ಎಲ್ಲರೂ ಕೈ ಜೋಡಿಸ್ಬೇಕು. ಇಂಥ ಒಂದು ಕಾರ್ಯಕ್ರಮಗಳಲ್ಲಿ ಒಂದು ಸಣ್ಣ ಒಂದು ಇನ್ಸ್ಪಿರೇಷನ್ ಸಿಕ್ಕರೆ ಅದು ಮುಂದಕ್ಕೆ ತೆಗೆದುಕೊಂಡು ಹೋಗ್ಬೇಕು. ಸಿದ್ದವರಿಗೆ ನನ್ನ ಅಭಿನಂದನೆ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. Thank you.
Thank you sir. ನಿಮ್ಮ ಪ್ರೋತ್ಸಾಹದ ಮಾತು ಮತ್ತು ನಿಮ್ಮ ಅನುಭವದ ಮಾತುಗಳು ಹಂಚ್ಕೊಂಡಿದ್ದೀರಿ. Thank you, thank you so much.